ಮುನ್ನೂರ ಅರವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ಅನ್ನು ವಶಪಡಿಸಿಕೊಳ್ಳಲಾಗಿರುವ ಸುದ್ದಿ ಇವತ್ತಷ್ಟೇ ಬೆಳಕಿಗೆ ಬಂತು. ಈಗ ಹರಿಯಾಣ ರಿಜಿಸ್ಟ್ರೇಷನ್ನಿನ ಕಾರ್ನಲ್ಲೇ ಬ್ಲಾಸ್ಟ್ ಆಗಿದೆ ಅನ್ನುವ ಮಾಹಿತಿ ಕೂಡ. ಘಟನಾ ಸ್ಥಳದಲ್ಲಿ ಜೀವಂತ ಗುಂಡುಗಳು ಸಿಕ್ಕಿದಾವೆ ಅಂತ ಕೆಲವು ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಾವೆ. ಘಟನಾ ಸ್ಥಳದಲ್ಲಿ ಜೀವಂತ ಗುಂಡುಗಳು ಕೂಡ ಸಿಕ್ಕಿದಾವೆ ಅಂತ ಕೆಲವು ಮಾಧ್ಯಮಗಳ ವರದಿ. ಸರಿಯಾಗಿ ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಈ ಬ್ಲಾಸ್ಟ್ ಆಗಿದೆ. ಸಾಮಾನ್ಯವಾಗಿ ಕಾರ್ ಬಾಂಬ್ ಬ್ಲಾಸ್ಟ್ ಮಾಡುವಾಗ ಅವುಗಳನ್ನು ಪಾರ್ಕ್ ಮಾಡಿ ಹೋಗ್ತಾರೆ, ದೂರದಿಂದ ಡಿಟೋನೇಟ್ ಮಾಡ್ತಾರೆ. ಆದರೆ ಈ ಘಟನೆಯಲ್ಲಿ ಕಾರಿನ್ನು ಮೂವ್ ಆಗ್ತಾ ಇತ್ತು, ಕಾರಿನಲ್ಲಿ ಜನ ಇದ್ರು, ಒಬ್ಬರೂ ಬದುಕಿಲ್ಲ. ಮತ್ತೊಂದು ಸಾವಿನ ಸುದ್ದಿ. ಇಂದು ಸಂಜೆ ದೆಹಲಿಯ ಕೆಂಪುಕೋಟೆಯಲ್ಲಿ ನಡೆದ, ಕೆಂಪುಕೋಟೆಯ ಹತ್ತಿರ ನಡೆದ ಬಾಂಬ್ ಬ್ಲಾಸ್ಟ್ನಲ್ಲಿ ಒಟ್ಟು ಹನ್ನೊಂದು ಸಾವಿನ ಸುದ್ದಿ ಬರ್ತಾ ಇದೆ. ಒಟ್ಟು ಹನ್ನೊಂದು ಸಾವುಗಳು.
Still a developing story, ಸುದ್ದಿಗಳು ಇನ್ನೂ ಬರ್ತಾ ಇದೆ. ನಾನು ನ್ಯೂಸ್ ಅವರ್ನ ಆರಂಭದಿಂದಲೂ ಹೇಳ್ತಾ ಇದ್ದೀನಿ, ಹರಿಯಾಣದ ಟೆರರ್ ಮಾಡ್ಯೂಲ್ ಒಂದನ್ನ ಜಮ್ಮು ಕಾಶ್ಮೀರ ಪೊಲೀಸರು ಬರ್ಸ್ಟ್ ಮಾಡಿದ್ರು. ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಪ್ರತ್ಯಕ್ಷದರ್ಶಿಯ ಹೇಳಿಕೆಯ ಪ್ರಕಾರ ಬ್ಲಾಸ್ಟ್ ಆದ ಕಾರು ಹರಿಯಾಣದ ರಿಜಿಸ್ಟ್ರೇಷನ್ ನಂಬರ್ ಹೊಂದಿತ್ತು, seven six seven four number, H R Haryana registration.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.